ಒಂದು ಸಣ್ಣ ಹಳ್ಳಿಯ ಒಬ್ಬ ರೈತ ಬಿದಿರು ಬೆಳೆಯಲು ನಿರ್ಧರಿಸಿದನು. ಅವನು ಬಿದಿರಿನ ನಂಬಲಾಗದ ಎತ್ತರ ಮತ್ತು ಶಕ್ತಿಯ ಬಗ್ಗೆ ಕೇಳಿದ್ದನು ಮತ್ತು ಅದನ್ನು ಯಶಸ್ವಿಯಾಗಿ ಬೆಳೆಸಲು ಸಾಧ್ಯವಾದರೆ ಅದು ಅವನಿಗೆ ಸಮೃದ್ಧಿಯನ್ನು ತರುತ್ತದೆ ಎಂದು ಅವನು ತಿಳಿದಿದ್ದನು. ಬಹಳ ಭರವಸೆಯೊಂದಿಗೆ ಅವನು ಬಿದಿರಿನ ಬೀಜಗಳನ್ನು ನೆಟ್ಟನು. ಪ್ರತಿದಿನ ಬೀಜಗಳಿಗೆ ನೀರೆರೆಯುತ್ತಿದ್ದನು, ಮಣ್ಣನ್ನು ಫಲವತ್ತಾಗಿಸಿ ಮತ್ತು ಅವುಗಳನ್ನು ಎಚ್ಚರಿಕೆಯಿಂದ ಪೋಷಿಸುತ್ತಾನೆ. ದಿನಗಳು ವಾರಗಳಾಗಿ ಮತ್ತು ವಾರಗಳು ತಿಂಗಳುಗಳಾಗಿ ಮಾರ್ಪಟ್ಟವು. ಆದರೆ ನೆಲದಿಂದ ಏನೂ ಮೊಳಕೆಯೊಡೆದಿಲ್ಲ. ಅವನ ನೆರೆಹೊರೆಯವರು ಅವನನ್ನು ಅಪಹಾಸ್ಯ ಮಾಡಲು ಪ್ರಾರಂಭಿಸಿದರು. "ಬೆಳೆಯದ ಬೀಜಗಳ ಮೇಲೆ ನಿಮ್ಮ ಸಮಯವನ್ನು ಏಕೆ ವ್ಯರ್ಥ ಮಾಡಬೇಕು?" ಎಂದು ಅವರು ಹೇಳಿದರು. "ನಿಜವಾಗಿ ಬೆಳೆಯುವಂತಹದನ್ನು ನೆಡಬೇಕು." ಆದರೆ ತಾಳ್ಮೆ ಮತ್ತು ನಂಬಿಕೆಯಿಂದ ತುಂಬಿರುವ ರೈತನು ಅವನಿಗೆ ಆದ ಅವಹೇಳನವನ್ನು ನಿರ್ಲಕ್ಷಿಸಿದನು. ಅವನು ಮಣ್ಣನ್ನು ನೀರು ಹಾಕುವುದು ಮತ್ತು ನೋಡಿಕೊಳ್ಳುವ ದಿನಚರಿಯನ್ನು ಮುಂದುವರೆಸಿದನು. ಒಂದು ವರ್ಷ ಕಳೆದುಹೋಯಿತು ಮತ್ತು ಬೆಳವಣಿಗೆಯ ಯಾವುದೇ ಚಿಹ್ನೆ ಇನ್ನೂ ಇರಲಿಲ್ಲ. ನಂತರ 2 ವರ್ಷಗಳು, 3 ವರ್ಷಗಳು, 4 ವರ್ಷಗಳು. ಈಗ ಹಳ್ಳಿಯ ಅನೇಕ ಜನರು ಅವನು ಮೂರ್ಖರು ಎಂದು ಭಾವಿಸಿದ್ದರು. ಇನ್ನು ರೈತನು ಬದ್ಧನಾಗಿರುತ್ತಾನೆ, ಒಳ್ಳೆಯದು ಸಮಯ ತೆಗೆದುಕೊಳ್ಳುತ್ತದೆ ಎಂದು ತಿಳಿದಿದ್ದನು. ಅಂತಿಮವಾಗಿ ಐದನೇ ವರ್ಷದಲ್ಲಿ ನಂಬಲಾಗದ ಏನಾದರೂ ಸಂಭವಿಸಿದೆ. ಬಿದಿರಿನ ಚಿಗುರುಗಳು ನೆಲದ ಮೂಲಕ ಮುರಿದವು ಮತ್ತು 6 ವಾರಗಳಲ್ಲಿ ಅವನು 80 ಅಡಿಗಳಷ್ಟು ಎತ್ತರಕ್ಕೆ ಬೆಳೆದವು. ರೈತ ಮುಗುಳ್ನಕ್ಕು ಅವನನ್ನು ಅವಮಾನಿಸುವವರಿಗೆ ವಿವರಿಸಿದನು. ಬಿದಿರು ಕೇವಲ 5 ವರ್ಷಗಳ ಕಾಲ ಸುಮ್ಮನೆ ಕುಳಿತುಕೊಳ್ಳಲಿಲ್ಲ. ಆ ಸಮಯದಲ್ಲಿ ನಂಬಲಾಗದ ಎತ್ತರವನ್ನು ಬೆಂಬಲಿಸಲು ಇದು ಆಳವಾದ, ಬಲವಾದ ಬೇರುಗಳನ್ನು ಬೆಳೆಯುತ್ತಿದೆ. ಕೆಲವೊಮ್ಮೆ ಕಾಣದ ಪ್ರಯತ್ನದ ನಂತರ ಹೆಚ್ಚಿನ ಯಶಸ್ಸು ಸಂಭವಿಸುತ್ತದೆ. ಬಿದಿರಿನಂತೆ ನಿಮ್ಮ ಕಠಿಣ ಪರಿಶ್ರಮವು ತಕ್ಷಣ ಗೋಚರ ಫಲಿತಾಂಶಗಳನ್ನು ನೀಡದಿರಬಹುದು, ಆದರೆ ಸಮಯ ಸರಿಯಾಗಿದ್ದಾಗ ನಿಮ್ಮ ನಿರಂತರತೆಯ ಅಸಾಧಾರಣ ರೀತಿಯಲ್ಲಿ ತೀರಿಸುತ್ತದೆ. So the moral of the story ಏನಪ್ಪ ಅಂದರೆ, ನಾವು ನಮ್ಮ ಜೀವನದಲ್ಲಿ ಬಿದಿರಿನ ಹಾಗೆ ನಾವು ಏನೇ ಶ್ರಮಪಟ್ಟರೂ ಅದು ತಕ್ಷಣಕ್ಕೆ ಪ್ರತಿಫಲ ಸಿಗದೇ ಇರಬಹುದು. ಆದರೆ ಸಿಕ್ಕ ಪ್ರತಿಫಲವು ನಿರಂತರವಾಗಿರುತ್ತದೆ ಮತ್ತು ಅದು ಪ್ರಾಮಾಣಿಕತೆಯಿಂದ ಕೂಡಿರುತ್ತದೆ ಮತ್ತು ಅದು ಪರ್ಮನೆಂಟ್ ಆಗಿರುತ್ತದೆ. ಸೊ ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ನಾವು ಏನು ಕೆಲಸ ಮಾಡಬೇಕು ಅನ್ನೋದನ್ನು ನಾವು ಮಾಡ್ತಾನೇ ಇರಬೇಕು. ಫಲಾಫಲನ ಅದು ಆ ಸಮಯಕ್ಕೆ ನಮಗೆ ದೊರೆತೇ ದೊರೆಯುತ್ತದೆ ಅನ್ನುವುದು ಈ ಕಥೆಯ ಒಂದು ಸಂದೇಶ. ಈ ಕತೆ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.